ಎಷ್ಟೋ ದಿನಗಳ ಕಾಲ ಹಲವು ವಿಭಿನ್ನ ಸಿನಿಮಾಗಳಲ್ಲಿ ತಮ್ಮ ಕಾಮಿಕ್ ಹಾಗೆಯೇ ಅದ್ಭುತ ನಟನೆಯ ಮೂಲಕ ಕನ್ನಡ ಸಿನಿ ಪ್ರೇಕ್ಷಕರನ್ನ ರಂಜಿಸಿದಂತಹ prashanth siddi ಅವರು ಚೊಚ್ಚಲ ಸಂಗೀತ ನಿರ್ದೇಶನಕ್ಕೆ ಇಳಿದಿದ್ದಾರೆ. ಅದರ ಜೊತೆಗೆ matsyagandha ಸಿನಿಮಾಕ್ಕೆ ಸಂಗೀತವನ್ನು ನೀಡೋದ್ರ ಜೊತೆಗೆ ಒಂದು ಅದ್ಭುತವಾದಂತಹ ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದಾರೆ. ಸೊ ಈ ಒಂದು ಕ್ಯಾರೆಕ್ಟರ್ ಹಾಗೆಯೇ ಅವರ ಚೊಚ್ಚಲ ಸಂಗೀತ ನಿರ್ದೇಶನ ಹೇಗಿತ್ತು ಅನ್ನೋದನ್ನ ಕೇಳ್ತಾ ಹೋಗೋಣ. ಸೊ ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್ ಆ್ಯಂಡ್ ಒಳ್ಳೆಯದಾಗಲಿ ಅಂತ ಮೊದಲೇ ಹಾರೈಸ್ತಾ ಇದ್ದೀನಿ. ಸೊ matsyagandha ಸಿನಿಮಾದಲ್ಲಿ ಒಂದು ಅದ್ಭುತವಾದಂತಹ ಕ್ಯಾರೆಕ್ಟರ್ನ ಪ್ಲೇ ಮಾಡೋದ್ರ ಜೊತೆಗೆ ಮ್ಯೂಸಿಕ್ಕನ್ನು ಸಹ ಕಂಪೋಸರ್ ಮಾಡಿದ್ದಾರೆ. ಸೊ ಹೇಗೆ ಅನ್ನಿಸ್ತಿದೆ ಮೊದಲನೇದಾಗಿ?
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. matsyagandha ಅನ್ನೋದು ನಮ್ಮ ಎರಡೂವರೆ ಮೂರು ವರ್ಷದ ಒಂದು ಪ್ರಯತ್ನ, ಚೊಚ್ಚಲ ಪ್ರಯತ್ನ. ಇದರಲ್ಲಿ ಮೇ ಮೇಜರಾಗಿ ಇದು ಕರಾವಳಿ ಭಾಗದ ಸಿನಿಮಾ. ಅಂದರೆ ಕರಾವಳಿ ಭಾಗ ಅಂದರೆ ಉತ್ತರ ಕನ್ನಡ ಜಿಲ್ಲೆ, ಒಂದು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಕತೆ, ಅಲ್ಲಿಯ ಮೀನುಗಾರರ ಸಿನಿಮಾ ಇದು. ಇದರಲ್ಲಿ ನಾನು ಮೀನುಗಾರರ ಪಾತ್ರವಾಗಿ ಮಾಡ್ತಾ ಇದ್ದೀನಿ. ಯಾಕಂದರೆ ಅಲ್ಲಿಯ ಬವಣೆಗಳು, ಅಲ್ಲಿಯ ಕಷ್ಟಗಳು ಎಲ್ಲವನ್ನೂ ನಾನು ಹತ್ತಿರವಾಗಿ ನೋಡಿದ್ದೀನಿ. ಆಮೇಲೆ ಅಲ್ಲಿ ಕೆಲವೊಂದಿಷ್ಟು ನಂಗೆ ಫ್ರೆಂಡ್ಸ್ ಇದ್ದಾರೆ, ಸೊ ಅವ್ರ ಹತ್ರ ನಾನು ಕೇಳ್ತಿದ್ದೆ. ಸೊ ಹಾಗಾಗ್ಬಿಟ್ಟು ಇದರಲ್ಲಿ ಮುಖ್ಯವಾದ ಪಾತ್ರ ಮಾಡ್ತಾಯಿದ್ದೀನಿ. ಮತ್ತು ನಾವು ಅಲ್ಲಿ ಹೋಗ್ಬಿಟ್ಟು ಸ್ಟಡಿ ಮಾಡಿದ್ವಿ. ಯಾಕಂದರೆ ಹೇಳ್ದಂಗೆ ಸುಮ್ಮ ಸುಮ್ಮನೆ ಹೋಗ್ಬಿಟ್ಟು ಏನೂ ಮಾಡಲಿಕ್ಕಾಗೋದಿಲ್ಲ. ಹಾಗಾಗ್ಬಿಟ್ಟು ಅದನ್ನು ಭಾಳ ಸೂಕ್ಷ್ಮವಾಗಿ ನೋಡಿಬಿಟ್ಟು ಮಾಡಬೇಕಾಗತ್ತೆ. ಹಾಗಾಗ್ಬಿಟ್ಟು ಅದು ಅಷ್ಟೇ ಇಂಪ್ಯಾಕ್ಟಾಗಿ ಬಂದಿದೆ. ನಿಮ್ಮ ಟ್ರೇಲರ್ ಆಗಲಿ ಟೀಸರ್ ಆಗಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಕ್ಯಾರೆಕ್ಟರ್ ಟೋಟಲಿ ಅಲ್ಲಿಯ ಭಾಷೆಯನ್ನು ಯೂಸ್ ಮಾಡ್ಕೊಂಡಿದ್ದೀವಿ. ಆಲ್ಮೋಸ್ಟ್ ಕೊಂಕಣಿನೇ ಮಾತಾಡ್ತಾರೆ ಅಲ್ಲಿ. ನನಗೆ ಕೊಂಕಣಿ ಬರೋದ್ರಿಂದ ನನಗೆ ಸ್ವಲ್ಪ ಈಸಿ ಆಯಿತು. ಆಲ್ಮೋಸ್ಟ್ ನಮ್ಮ ಸಿನಿಮಾದಲ್ಲಿ ಕ್ಯಾರೆಕ್ಟರ್ಗಳು ಕೊಂಕಣಿ ಮಾತಾಡ್ತವೆ, ಜೊತೆ ಕನ್ನಡ ಮಾತಾಡ್ತವೆ. ಆಮೇಲೆ ಮ್ಯೂಸಿಕ್ ಅಂತ ಬಂದರೆ ನಾನು ರಂಗಭೂಮಿ ಕಲಾವಿದ ಆಗಿದ್ದರಿಂದ, ನೀನಾಸಂ ಪಾಸ್ಔಟ್ ಆಗಿದ್ದರಿಂದ, ನಮ್ಮ ನೀನಾಸಂನಲ್ಲಿ ನನಗೆ ಸಂಗೀತಕ್ಕೆ, ಆ್ಯಕ್ಟಿಂಗಿಗೆ ಅಥವಾ ಸೆಟ್ ವರ್ಕಿಗೆ ಅಥವಾ ಡೈರೆಕ್ಷನ್ಗೆ ಎಲ್ಲದಕ್ಕೂ ಒಂದೊಂದು ಪ್ರಾಧಾನ್ಯತೆ ಕೊಡ್ತಾರೆ. ಸೊ ನಾನು ಆಯ್ಕೆ ಮಾಡ್ಕೊಂಡಿರೋದು ಎರಡು, ಒಂದು ಡೈರೆಕ್ಷನ್ನು, ಇನ್ನೊಂದು ಮ್ಯೂಸಿಕ್ಕು, ಇನ್ನೊಂದು ಆ್ಯಕ್ಟಿಂಗ್. ಸೊ ಆ ಮ್ಯೂಸಿಕ್ಕನ್ನು ನಾನು ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ನನಗೆ ಇಲ್ಲಿ ಭಾಳ ವರ್ಕ್ ಆಯಿತು.
matsyagandha ಸಿನಿಮಾಗೆ ನೀವು ಸಂಗೀತವನ್ನು ಕೊಟ್ಟರಿ. ಸೊ ಡೈರೆಕ್ಟರ್ ಅಪ್ರೋಚ್ ಮಾಡಿದ್ದ ಅಥವಾ ಅವಕಾಶ ಯಾವ ರೀತಿ ಸಿಕ್ತು ನಿಮಗೆ ಅಂತ?
matsyagandha ಸಿನಿಮಾವನ್ನು ನಾವು ಡಿಸ್ಕಷನ್ ಮಾಡ್ತಿದ್ವಿ. ಕೂತ್ಕೊಂಡು ಡಿಸ್ಕಷನ್ ಮಾಡ್ತಾ ಇರಬೇಕಾದ್ರೆ ನನಗೆ, ನಾನು ಅವ್ರ ಜೊತೆ ಕೂತ್ಕೊಂಡಾಗ ಒಂದು ಸೀನನ್ನು ಡಿಸ್ಕಷನ್ ಮಾಡಬೇಕಾದ್ರೆ ಈ ಸೀನುಗೆ ಹಿಂಗೆ ಈ ಥರ ಬಿ ಜಿ ಎಮ್ ಬಂದರೆ ಚೆನ್ನಾಗಿರುತ್ತೆ, ಹಿಂಗೆ ಬಿ ಜಿ ಎಮ್ ಬಂದರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ದಾಗ ಏನಾಯಿತು, ನಮ್ಮ ತಿಂಡಿ ನಮ್ಮ ಟೀಮಿನ ಒತ್ತಾಯ ಏನಾಯಿತು ಅಂದರೆ, ಯಾಕೆ ನಾವೇ ಮಾಡಬಾರ್ದು, ಯಾಕಂದರೆ ಅಲ್ಲಿ ಸೊಗಡು ಗೊತ್ತಿರೋರು ಯಾರಾದರೂ ಒಬ್ಬರು ಮ್ಯೂಸಿಕ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಸರ್ಚಲ್ಲಿ ಇದ್ವಿ, ನಾನು ಇನ್ಕ್ಲೂಡಿಂಗ್ ಮೀ, ನಾನು. ಆವಾಗ ನಾನು ಈ ಗ್ಯಾಪಲ್ಲಿ ಮಧ್ಯ ಮಧ್ಯದಲ್ಲಿ ಹಾಡೋದು, ಸೊ ಎಂಜಾಯ್ ಮಾಡ್ಕೊಂಡಿದ್ದಾಗ ಹಾಡೋದು ಈ ಥರದ್ದು. ಆಮೇಲೆ ಸಿನಿಮಾ ನಾಟಕದ ಮ್ಯೂಸಿಕನ್ನು ಮಾಡ್ತಾ ಇರೋದ್ರಿಂದನೂ ಒಂದಿಷ್ಟು ಡೈರೆಕ್ಟ್ರಿಗೆ ಗೊತ್ತಿರೋದ್ರಿಂದ ಯಾಕೆ ನಾವೇ ಟ್ರೈ ಮಾಡಬಾರ್ದು ಅಂತ ನನಗೆ ಫಸ್ಟ್ ನನಗೆ ಹೇಳಿರೋದು ಈ ಥರದ್ದೊಂದು ಸಬ್ಜೆಕ್ಟು, ಇದಕ್ಕೊಂದು ಥೀಮ್ ಮಾಡೋಣ ಅಂತ. ನಾನು ಫಸ್ಟ್ ಕಂಪೋಸ್ ಮಾಡಿದ್ದು ಒಂದು ಥೀಮ್. ಸೊ ಅಲ್ಲಿಂದ ನನ್ನ ಥೀಮನ್ನು ಕೇಳಿ ಇಡೀ ಟೀಮ್ ನನಗೆ ಸಪೋರ್ಟ್ ಮಾಡ್ತು, ಇಲ್ಲ ನೀವೇ ಮಾಡಿ, ನಾವೇ ಮಾಡೋಣ, ನಾವೇ ಒಂದು ಹೊಸದಾಗೇನೋ ಒಂದು ಹೊಸದು ಹೊಸ ಅಲೆಯನ್ನು ನಾವು ಮಾಡೋಣ ಅಂತ ಅಲ್ಲಿಂದ ಓಪನ್ ಆಯಿತು.
ಇವತ್ತು ರಿಲೀಸ್ ಆಗೋದಕ್ಕಿಂತ ಮೊದಲನೇ matsyagandha ಸಿನಿಮಾದ ಎಲ್ಲ ಹಾಡುಗಳು ಕನ್ನಡ ಸಿನಿ ಪ್ರೇಕ್ಷಕರಲ್ಲಿ ಗುನುಗ್ತಾ ಇದೆ. ಸೊ ಆ ಒಂದು ಸಾಂಗ್ಸ್ ಬಗ್ಗೆ ಹೇಳೋದಾದರೆ, ಸೊ ಆ ಒಂದು ಈಗಾಗಲೇ ರಿಲೀಸ್ಗೂ ಮೊದಲೇ ಸಕ್ಸಸ್ ಸಿಕ್ಬಿಟ್ಟಿದೆ. ಮ್ಯೂಸಿಕ್ಕಲ್ಲಿ ಎಲ್ಲರೂ ಹೊಗಳ್ತಾ ಇದ್ದಾರೆ. ಕನ್ನಡ ಸಿನಿ ಪ್ರೇಕ್ಷಕರಿಂದ ಹಿಡಿದು ಕನ್ನಡ ಕಲಾವಿದರು ಹಾಗೆಯೇ ತಂತ್ರಜ್ಞರು, ಅದರ ಜೊತೆಗೆ ಸಂಗೀತವನ್ನು ಕೊಟ್ಟಿರುವಂತಹ ಹಲವಾರು ಗಣ್ಯರು ಸಹ ಹೊಗಳ್ತಾ ಇದ್ದಾರೆ. ಆ ಒಂದು ಗಣ್ಯ ಹೊಗಳಿಕೆಯನ್ನು ಯಾವ ರೀತಿ ತಗೊಳ್ತಾ ಇದ್ದಾರೆ ಅಂತ?
ಸರ್, ನಾನು ಹೊಗಳಿಕೆಯನ್ನು ಯಾಕೆ ತಗೊಳ್ತೀನಿ ಅಂದರೆ, ಈಗ ನಾವು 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 ಒಳ್ಳೆ ಕೆಲಸವನ್ನು ಮಾಡಬೇಕು ಮೇಜರಾಗಿ. ಆಮೇಲೆ ಅಷ್ಟು ದೊಡ್ಡವರು ನಮ್ಮ ಬಗ್ಗೆ ಮಾತಾಡ್ತಾರೆ ಅಂದರೆ ನಾವು ತುಂಬ ಕೆಲಸವನ್ನು ಮಾಡಬೇಕು. ನನಗೆ ಈಗ ಅವರು ಹೊಗಳ್ತಾ ಇರೋದು ನನಗೆ ಹೆಂಗಿದೆ ಅಂದರೆ, ನನ್ನ ತಲೆ ಮೇಲೆ ಒಂದು ಭಾರ ಇದ್ದಂಗೆ ಅದು. ಯಾಕಂದರೆ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗುತ್ತೆ. ಈಗ ಈಗ ನಾನು ಇನ್ನೂ ಒಳ್ಳೊಳ್ಳೆ ಸಿನಿಮಾನ ಕೊಡಬೇಕು, ಇನ್ನೂ ಒಳ್ಳೊಳ್ಳೆ ಸಂಗೀತವನ್ನು ಕೊಡಬೇಕು. ಯಾಕಂದರೆ ಅಷ್ಟು ಹೊಗಳಿದ್ರು ಅಂದ್ಕೊಳ್ಳಿ ಅಟ್ಟಕ್ಕೆ ಇರೋಂಗಿಲ್ಲ. ಈಗ ತಲೆ ತಲೆ ಮೇಲೆ ಒಂದು ದೊಡ್ಡ ಭಾರ ಇದು. ಅಣ್ಣವ್ರು ಹೇಳ್ದಂಗೆ ಯಾವಾಗ ನಮ್ಮ ಪ್ರಶಸ್ತಿಗಳು ಎಲ್ಲ ಬರ್ತಾವೋ ಆವಾಗ ತಲೆ ತಗ್ಸ್ಬೇಕು ಅಂತ. ಸೊ ಹಾಗಾಗ್ಬಿಟ್ಟು ನಾನು ಆ ಮಾತು ನನ್ನ ಕಿವಿಯಲ್ಲಿ ಯಾವಾಗಲೂ ಗುಂಗುಡಿತಾ ಇರುತ್ತೆ. ಹಾಗಾಗ್ಬಿಟ್ಟು ನಾನು ಖುಷಿ ಇದೆ ನನಗೆ. ಆದರೆ ನಾನು ಅದನ್ನೆಲ್ಲ ತೆಗೆದು ಹಿಂಗೆ ಸೈಡಿಗಿಟ್ಟು ಕೆಲಸವನ್ನು ಮಾಡ್ತೀನಿ. ಮೇಜರಾಗಿ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತೀನಿ.
ಒಟ್ಟಾರೆಯಾಗಿ ನಿಮ್ಮ ಚೊಚ್ಚಲ ನಿರ್ದೇಶನದಲ್ಲಿ ಮೂಡಿಬಂದಿರುವಂತಹ, ಸಂಗೀತ ನಿರ್ದೇಶನದಲ್ಲಿ ಮೂಡಿಬಂದಿರುವಂತಹ matsyagandha ಸಿನಿಮಾ ಇದೇ ಫೆಬ್ರವರಿ ಇಪ್ಪತ್ತ್ಮೂರಕ್ಕೆ ಬೆಳ್ಳಿ ಪರದೆಗೆ ಎಂಟ್ರಿ ಕೊಡ್ತಾ ಇದೆ. ಸೊ ಕನ್ನಡ ಸಿನಿ ಪ್ರೇಕ್ಷಕರಿಗಾಗಿರ್ಬೋದು, ಅಭಿಮಾನಿಗಳಿಗಾಗಿರ್ಬೋದು, ಏನು ಕೇಳ್ಕೊಡ್ತೀರಾ ಅಂತ?
ನಾವು ಈ ಸಿನಿಮಾನ ಬಹಳ ಇಷ್ಟಪಟ್ಟು ಮಾಡಿದ್ದೀವಿ. ಕಷ್ಟಪಟ್ಟು ಎಲ್ಲರೂ ಮಾಡ್ತೀವಿ, ಬಟ್ ಇಷ್ಟಪಟ್ಟು ಮಾಡಿದ್ದೀವಿ. ಹಾಗಾಗ್ಬಿಟ್ಟು ಈ ಸಿನಿಮಾನ ನಾನು ಇದಕ್ಕಿಂತ ಮುಂಚೆ ಆ್ಯಕ್ಟ್ ಮಾಡ್ತಿದ್ದೆ. ನನಗೆ ಭಾಳ ಸಪೋರ್ಟ್ ಮಾಡಿದ್ದಾರೆ ನಮ್ಮ ಪ್ರೇಕ್ಷಕರು ಅಥವಾ ನನ್ನ ಅಭಿಮಾನಿಗಳು, ನನ್ನ ಫ್ಯಾಮಿಲಿಯವರು ಎಲ್ಲರೂ ನಂಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ಈಗ ಸಾಂಗ್ ರಿಲೀಸ್ ಆಗಿದೆ, ಟ್ರೇಲರ್ ರಿಲೀಸ್ ಆಗಿದೆ ಇವತ್ತು. ಇದಕ್ಕೂ ಭಾಳ ಒಳ್ಳೆ ರೆಸ್ಪಾನ್ಸ್ ಇದೆ. ಒಂದು ಒಳ್ಳೆ ಸಿನಿಮಾಗೆ, ಒಳ್ಳೆ ಕನ್ನಡ ಸಿನಿಮಾಗೆ ನಮ್ಮ ಪ್ರೇಕ್ಷಕರು ಯಾವಾಗಲೂ ನಮಗೆ ಸಪೋರ್ಟ್ ಮಾಡೇ ಮಾಡ್ತಾರೆ. ಅದು ಗೊತ್ತಿರುತ್ತೆ ಸರ್ ನಿಮಗೂ. ಎಷ್ಟೋ ಒಳ್ಳೊಳ್ಳೆ ಸಿನಿಮಾಗಳನ್ನು ಎತ್ತಿ ಹಿಡಿದಿದ್ದಾರೆ. ಹಾಗಾಗ್ಬಿಟ್ಟು ನಮ್ಮ ಸಿನಿಮಾಗೂ ಸಪೋರ್ಟ್ ಮಾಡ್ತಾರೆ ಅನ್ನೋದಿದೆ, ಸಪೋರ್ಟ್ ಮಾಡೇ ಮಾಡ್ತಾರೆ, ಅದು ಖುಷಿ ಇದೆ. ಹಾಗೆ ಮಾಧ್ಯಮ ಮಿತ್ರರು ನಮಗೆ ತುಂಬ ಸಪೋರ್ಟಿವ್ ಆಗಿದ್ದಾರೆ ಈ ಥರ ಒಂದು ಒಳ್ಳೆ ಕಂಟೆಂಟಿಗೆ. ಹಾಗಾಗ್ಬಿಟ್ಟು ಭಾಳ ಖುಷಿ ಇದೆ. ದಯವಿಟ್ಟು ಎಲ್ಲರೂ ಫೆಬ್ರವರಿ ಇಪ್ಪತ್ತ್ಮೂರಕ್ಕೆ ಸಿನಿಮಾ ಥಿಯೇಟ್ರಿಗೆ ಹೋಗ್ಬಿಟ್ಟೆ ಸಿನಿಮಾ ನೋಡಿ. ಯಾಕಂದರೆ ತುಂಬ ಮೈನ್ಯೂಟ್ ಕೆಲಸಗಳನ್ನು ಮಾಡಿದ್ದೀವಿ. ಆ ಮೈನ್ಯೂಟ್ ಕೆಲಸಗಳು ನಿಮ್ಗೆ ಗೊತ್ತಾಗಬೇಕು ಅಂದರೆ ನೀವು ಥಿಯೇಟ್ರಿಗೆ ಹೋಗಿ ನೋಡಬೇಕು ಅಂತ ನಾನು ಕೇಳ್ಕೊತೀನಿ, ವಿನಂತಿಸ್ಕೊಳ್ತೀನಿ.
Thank you so much. ಇಷ್ಟೊತ್ತು Vistara News ಜೊತೆ matsyagandha ಸಿನಿಮಾದ ಬಗ್ಗೆ, ನಿಮ್ಮ ಚೊಚ್ಚಲ ಸಂಗೀತ ನಿರ್ದೇಶನ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಶೇರ್ ಮಾಡೋದಕ್ಕೆ. ಒಳ್ಳೆದಾಗಲಿ, ಆಲ್ the best. ಇದಿಷ್ಟು Prashanth Siddiಯವರ ಒಂದು ಚೊಚ್ಚಲ ನಿರ್ದೇಶನದ, ಅಂದರೆ ಸಂಗೀತ ನಿರ್ದೇಶನದ ಬಗ್ಗೆ ಮಾತು. ಕ್ಯಾಮ್ರಾ ಪರ್ಸನ್ ವಿನಯ್ ಪ್ರಸಾದ್ ಜೊತೆ ಮಂಜುನಾಥ್ ಶ್ರೀನಿವಾಸ್, Vistara News, Bengaluru.